ಇವತ್ತು ತರ್ಸ್ಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದರಲ್ಲಿ ಐದು ರೂಪಾಯಿಂದ ಎರಡು, ಒಂದು ರೂಪಾಯಿಂದ ಒಂದು ಬಾಳೆಹಣ್ಣಿನ ರಸಾಯನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀಟಾಗಿ ಅಂತ ಮೆನ್ಷನ್ ಮಾಡೋದು ನಾನು.
ಅಕ್ಕಿ ರೊಟ್ಟಿನೇ ಮಾಡ್ತಾರಮ್ಮ ಮನೇಲಿ.
ಅವರೆಕಾಯಿ ಬಾತ್. Everyone, welcome back to Ayush Priya vlog. ಇವತ್ತು ತರ್ಸ್ಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿಂದ ನಾನು ಮತ್ತು ಶೋಭಾ ಮೇಡಮ್ ಇಬ್ಬರೂ ಕೂಡ Raghavendra Swamy ಪೂಜೆನ ಮಾಡ್ತಾ ಇದ್ದೀವಿ. ಹನ್ನೊಂದು ದಿನ ಈ ಪೂಜೆನ ಮಾಡಬೇಕು. ಮನೇಲಿ Raghavendra Swamy ಗೆ ಮುಡುಪಿಟ್ಟು ಮತ್ತು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ ಅನ್ನೋರು ಮನೇಲಿ ಕೂಡ ಇದನ್ನು ಮಾಡ್ಬೋದು. ಬಟ್ಟೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲೈನಿಂಗ್ ಬಟ್ಟೆ ಎಲ್ಲ ಸಿಗುತ್ತಲ್ಲ, ಆ ಥರದೊಂದು ಬಟ್ಟೆನ ತಗೊಳ್ಳಿ. ಒಂದ್ಸರಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಹನ್ನೊಂದು ದಿನಕ್ಕೆ ಈ ಬಟ್ಟೆನ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ಬೇಕು. ಹನ್ನೊಂದು ದಿನನೂ ಮುಡುಪು ಕಟ್ಟಿರೋದ್ರಿಂದ ಒಂದೇ ದಿನ ಎಲ್ಲನೂ ಕೂಡ ಬಟ್ಟೆ ಎಲ್ಲ ಕಟ್ ಮಾಡ್ಕೊಬಿಡ್ತೀನಿ. ನೀವು ನಿನಗ ಆಯುಷ್ ಕಾಮನ್ ಸೆನ್ಸ್ ಇದೆಯಂತೆ,
ಕಾಮನ್ ಸೆನ್ಸ್ ಇದೆ. ಗೊತ್ತಿರೋ ವಿಷಯ.
ನಾನಿಲ್ಲ ಅಂದ್ಕೊಂಡಿದ್ದೆ.
ಯಾರಿಲ್ಲ ಅನ್ಕೋದ್ರೆ ಅವ್ರಿಗೆ ಇರಲ್ಲ.
ಅಮ್ಮ ಹಂಗೆ, ಮಗ ಹಂಗೆ, ಈ ಥರ ಡೈಲಾಗ್ಗಳು.
ಹ್ಮ್. ಇನ್ನೇನು, ಅಮ್ಮ ಹೆಂಗಿರ್ತಾರೆ ಮಗನೂ ಹಂಗೆ ಇರ್ತಾರೆ. ಫೇಸು ಸೇಮ್ ಅಲ್ಲ.
ಒಂದು, ಎರಡು, ಮೂರು, ನಾಲ್ಕು,
ಎಷ್ಟೇ ಇರಬೇಕು?
ಲೆವೆನ್ ಪೀಸ್, ಲೆವೆನ್ ಡೇ ಮಾಡಬೇಕು.
ಡೈಲಿ ಒನ್ ಒನ್ ಲೆವೆನ್ ಆಗುತ್ತೆ ಅಷ್ಟಲ್ಲೇ.
ಹ್ಞೂ ಬರೀ ಕಾಯಿನ ಹಾಕ್ಬಿಟ್ಟು ಕಟ್ಟೋದಕ್ಕೆ ಪರವಾಗಿಲ್ಲ, ಒಂದು ಎಕ್ಸ್ಟ್ರಾ ಆದ್ರೇನು ಎತ್ತಿಡ್ಬೋದು, ಕಮ್ಮಿ ಆಗ್ಬಾರ್ದು ಅಷ್ಟೇ.
ಆಡ್ ಆಡ್ ಆಗಲ್ಲ, ಈವನ್ ಆಗುತ್ತೆ. ಹ್ಞೂ,
ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಲೆವೆನ್ ಪೀಸ್ ಬೇಕಷ್ಟೆ.
ಇವಾಗ ಎಷ್ಟಿದೆ ಇದರಲ್ಲಿ? ನಾಲ್ಕಿದೆಯಾ?
ಫೋರ್.
ಮಿಡಲ್ ಮಾಡು.
ಹ್ಞೂ ನೋಡಿ, ಈ ಸೈಜಲ್ಲಿ ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಐದು ರೂಪಾಯಿಂದ ಎರಡು, ಒಂದು ರೂಪಾಯಿಂದ ಒಂದು, ಒಟ್ಟು ಹನ್ನೊಂದು ರೂಪಾಯಿನ ಹನ್ನೊಂದು ದಿನದವರೆಗೂ ಕಾಣಿಕೆನ ಕಟ್ಟಿ, ಹನ್ನೊಂದು ದಿನ ಆದಮೇಲೆ ಯಾವಾಗಲಾದರೂ ಸರಿ ನಾವು ಮಂತ್ರಾಲಯಕ್ಕೆ ಹೋದಾಗ ಆ ಬಟ್ಟೆ ಎಲ್ಲನೂ ಕೂಡ ಓಪನ್ ಮಾಡಿ ಅದರಲ್ಲಿರುವಂಥ ಎಲ್ಲ ಕಾಯಿನೂ ಮಂತ್ರಾಲಯದಲ್ಲಿ ದೇವ್ರ ಹುಂಡಿಗೆ ಹಾಕ್ಬೋದು. ದೇವ್ರ ನೈವೇದ್ಯಕ್ಕೆ ಅಂತ ನಮ್ಗೆ ಇಷ್ಟ ಏನು ಬೇಕಾದ್ರೂ ಮಾಡ್ಬೋದು, ಇದೇ ಮಾಡಬೇಕು ಅಂತ ಏನಿಲ್ಲ. ಇವತ್ತು ಫಸ್ಟೇ ಆಗಿರೋದ್ರಿಂದ ಟೈಮ್ ಆಗಿದೆಯಲ್ಲ ಅಂತ ಬಾಳೆಹಣ್ಣಿನ ರಸಾಯನ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಈ ಪೂಜೆನ ಪ್ರತಿದಿನವೂ ಕೂಡ ಒಂದೇ ಟೈಮಿಂಗ್ಸಲ್ಲೇ ಮಾಡಬೇಕು. ಹಾಗಾಗಿ ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡ್ಬೋದು ಅಥವಾ ಸಂಜೆ ಆದರೆ ಸಂಜೆ ಮಾಡ್ಬೋದು. ನಾವು ಪ್ರತಿದಿನವೂ ಕೂಡ ಸಂಜೆ ಮಾಡ್ತಾಯಿದ್ದೀವಿ. ಅಂದರೆ ಸಂಜೆ ಐದು ಗಂಟೆಗೆ ಮನೇಲಿ ಪೂಜೆ ಮಾಡಿ ಆರು ಗಂಟೆಗೆ ದೇವಸ್ಥಾನಕ್ಕೆ ಹೋಗಿ ನೂರ ಎಂಟು ಸಾರಿ ಪೂಜ್ಯಾಯ ರಾಘವೇಂದ್ರಾಯ ಮಂತ್ರನ ಹೇಳಿ, ಹಾಗೆ ನಾನು ಹೆಜ್ಜೆ ನಮಸ್ಕಾರನೂ ಕೂಡ ಮಾಡ್ತಾಯಿದ್ದೀನಿ.
ಬರೀ ನೈಟ್ ಅಷ್ಟೇ.
ತಲೆ ಮೇಲೆ ಸಿಪ್ಪೆ ಇಟ್ಕೋಬೇಕು, ಅದಿಟ್ಕೋಬೇಕು, ಏನೇನೋ ಹೇಳ್ತಾರೆ ಕಣ್ಣು ಹೊಡೆಯೋದಲ್ಲ, ಕಣ್ಣು ಉರಿಬಾರ್ದು ಅಂತ.
ಇಡು
ನಂದು ಡೈರೆಕ್ಟ್ ಕಣ್ಣೇ ಮುಚ್ಕೊಬಿಡೋದು. ಏಯ್
ಬಿಡು, ಕಣ್ಬಿಡು.
ಇಲ್ಲ ಉರಿಯುತ್ತೆ ನಂಗೆ. ನಂಗೆ ಮೊದಲೇ ವೀಸಿಂಗ್ ಇರೋದಕ್ಕೆ ಕಣ್ಣು ಮೂಗು ಎಲ್ಲನೂ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಯೂಮನ್ ಬೀಯಿಂಗ್ ಅಲ್ಲ.
ಅದಕ್ಕೆ ಏನು ಮಾಡೋದು, ಕಣ್ಣೇ ಮುಚ್ಕೊಬಿಡೋದು. ಹ್ಞೂ
ಇಟ್ಟರು ಏನೂ ಆಗ್ತಾಯಿಲ್ಲ ಅಂದ್ರೆ ಹ್ಯೂಮನ್ ಬೀಯಿಂಗ್ ಅಲ್ಲ ನೀನು.
ಯಾರು ಮತ್ತೆ ಅನಿಮಲ್ಸಾ? ಮಾತಿದ್ರೆ ನೀನು ಹ್ಯೂಮನ್ ಬೀಯಿಂಗ್ ಅಲ್ಲ ಅಲ್ಲ ಅಂತ ಇರ್ತಾನೆ. ಮತ್ತೆ ಅನಿಮಲ್ಸ ನಾನು? ಕ್ಯೂಟಾಗಿರೋ ಯಾವ್ದಾರು ಕ್ಯೂಟಾಗಿರೋ ಅನಿಮಲ್ ಅನಿಮಲ್ ಇದ್ದರೆ ನನಗೆ ಕಂಪೇರ್ ಮಾಡ್ಬೋದು.
ಮಂಗನಿಂದ ಮಾನವ.
ಎಲ್ಲಿ ನೋಡಿ, ಒಂದು ನಾಲ್ಕು ಟೊಮೊಟೊ ಕೊಡು, ವಾಶ್ ಮಾಡ್ಕೊಟ್ಬಿಡು ಒಟ್ಟಿಗೆ.
ಎಲ್ಲಿದೆ?
ತಲೆ ಮೇಲೆ ಟೊಮೊಟೊ ಕೊಡು ಅಂದರೆ ಎಲ್ಲಿದೆ ಅಂತೆ, ಎಲ್ಲಿರುತ್ತೆ?
ಇಲ್ಲ
ಅದು ಕಾಮನ್ ಸೆನ್ಸ್ ಅಲ್ವಾ? ಟೊಮೊಟೊ ಇಲ್ಲ ಫ್ರಿಜ್ಜಲ್ಲಿ ಇರೋದು ಎತ್ಕೊ ತಂದು ಎರಡು ಟೈಮ್ ತಿನ್.
ಇಲ್ಲ, ತಂದಿರದ ಇರದ.
ಹಾಂ, ವಾಶ್ ಮಾಡ್ಕೊಡು, ನೀಟಾಗಿ ವಾಶ್ ಮಾಡು.
ವಾಶ್ ಮಾಡೋದೇ ನೀಟೇ ಅಂತ, ನೀಟಾಗಿ ವಾಶ್ ಮಾಡೋದ್ರೆ ಯಾವ ಥರ?
ಅರ್ಧ ಬರ್ಧ ವಾಶ್ ಮಾಡ್ತೀನಿ. ನಿನ್ನ ಮುಖ ಸೋಪ್ ಹಾಕ್ತಿ ಮುಖ ತೊಳ್ಕೊ. ಯಾವಾಗಲೂ ಆಯುಷ್ಗೆ ನಾನು ಮುಖ ತೊಳಿ ಅನ್ಬೇಕಾದ್ರೆ ಸೋಪ್ ಹಾಕಿ ಮುಖ ತೊಳಿ ಅಂತ ಇದ್ದೆ. ನನ್ನ ತಮ್ಮ ಬೈಯೋನು, ಸೋಪ್ ಹಾಕ್ತೆ ಇನ್ನೇನು ಹಾಕ್ ಇನ್ನೇನು ಹಾಕಿ ಮುಖ ತೊಳಿತಾರೆ ಅಂತ. ಹಂಗೆ ನೀರು ಹಾಕೊಂಡೆಲ್ಲ ಬರ್ತಾನೆ ಅವನು, ಅಂದರೆ ಬರೀ ನೀರು ಹಾಕೊಂಡು ಸೋಪ್ ಹಾಕದೆ. ಅದಕ್ಕೆ ನೀಟಾಗಿ ಅಂತ ಮೆನ್ಷನ್ ಮಾಡೋದು.
ನೀಟಾಗಿ ಅದಕ್ಕೆ ಸೋಪ್ ಹಾಕ್ತೀವಾ?
ಆಯುಷ್ ಅವ್ರಿಗೆ ಟೊಮೊಟೊ ಹೋಗ್ ಸಾರಿ ಟೊಮೊಟೊ ಬಾತ್ ಹೋಗೋದಿಲ್ವಲ್ಲ ಒಳಗಡೆಗೆ, ಅದಕ್ಕೆ ಅದು ಬೇಡ ಏನಾದರೂ ಮಾಡಂತ ಡ್ರಾಮಾ ಮಾಡ್ತಾ ಇದ್ದಾನೆ. ನನಗೆ ಬೆಳಿಗ್ಗೆ ರೊಟ್ಟಿ ತಿಂದಿರೋದು, ಮಧ್ಯಾಹ್ನ ಊಟ ಮಾಡಿಲ್ಲ. ಸೊ ಈಗ ತೃಪ್ತಿಯಾಗಿ
ಅದು ಲೇಟ್ ಆಗುತ್ತೆ ಅಂತ ಅಷ್ಟೆ, ಲೇಟ್ ಆಗುತ್ತೆ ಅಂತ.
ರೈಸ್ ಐಟಮ್ ತಿನ್, ಬಟ್ ಬೆಳಗ್ಗೆಯಿಂದ ಇವತ್ತು ರೈಸ್ ತಿಂದಿಲ್ಲ ನಾನು. ಸೊ ನನಗೆ ರೈಸ್ ತಿನ್ನಲಿಲ್ಲ ಅಂದರೆ ಸೊ ನಾನು ತಿನ್ನಲೇಬೇಕು ತಿನ್ನಲೇಬೇಕು ಅಂದರೆ ನನಗೆ ಹೊಟ್ಟೆ ತುಂಬೋದ್ರ ಜೊತೆಗೆ
ಎಷ್ಟೊತ್ತಾಗುತ್ತೆ ಆಗೋಷ್ಟರಲ್ಲಿ? ಒನ್ ಮಿನಿಟ್, ಟೂ ಮಿನಿಟ್ ಬೇಡ ಬೇಡ, ಫೈವ್ ಮಿನಿಟ್ ಹೇ ತುಂಬ ಕಮ್ಮಿ ಆಗೋಯ್ತು, ಬೇಡ.
ನಾನು ರೋಬೋಟಾ?
ಫೈವ್ ಮಿನಿಟ್ಸ್ಗೂ ಸಾಧ್ಯ ಇಲ್ಲ, ಆಗಲ್ಲ.
ಟೆನ್ ಟೆನ್
ವಿಷಲ್ ಕೂಗೋದಕ್ಕೆ ಹಾಂ ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡ್ಬೋದು.
ಫಿಫ್ಟೀನ್
ಫಿಫ್ಟೀನ್ ಇಲ್ಲ, ತರ್ಟಿ ಮಿನಿಟ್ಸ್. ಆ್ಯಕ್ಚುಲಿ ಬಾತ್ ಮಾಡೋದಕ್ಕೆ ತರ್ಟಿ ಮಿನಿಟ್ಸ್ ಬೇಕೇ ಬೇಕು. ಬಿರಿಯಾನಿ ತುಂಬ ಚೆನ್ನಾಗಿರುತ್ತಲ್ವಾ,
ಹ್ಞೂ
ಅದನ್ನು ಮಾಡೋದಕ್ಕೆ ತುಂಬ ಟೈಮ್ ಬೇಕು.
ಹ್ಞೂ
ಮ್ಯಾಗಿ ಅಂತ ಇಲ್ಲ, ಓಕೆ, ಬಟ್ ಹೆಲ್ತಿ ಫುಡ್ ಅಲ್ಲ, ಅದು ಬೇಗ ಆಗುತ್ತೆ.
ಹ್ಞೂ
ಅಂದರೆ ಚೆನ್ನಾಗಿರೋ ಫುಡ್ಗೆ ಯಾವತ್ತೂ ವೆಯ್ಟ್ ಮಾಡಬೇಕು.
ಹಂಗಾರೆ ನೀನು ಬೇಗ ಆದರೆ ಕಚ್ಚಡ ಫುಡ್ ಅಂತ.
ಬೇಗ ಕಚಡ ಅಂತ ಅಲ್ಲ, ಹೆಲ್ತಿ ಫುಡ್.
ಹಂಗಾರೆ ನೀನು ಹಂಗಾರೆ ಬೇಗ
ನನಗೆ ನನಗೆ ನಿಜ ಕೇಳೋಕ್ಕಾಗ್ತಾ ಇಲ್ಲ ಆಯುಷ್ ಅವ್ರ ಸಾಂಗು.
ಯಾರ ತೂತೋ ಬದಲ ನಹೀ
ಯಪ್ಪಾ, ಇದೇ ಏನಾದರೂ ನಾನು ಸಾಂಗ್ ಆಡ್ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಮಮ್ಮ ಕೇಳೋಕ್ಕಾಗ್ತಾ ಇಲ್ಲ ಹಾಗೆ ಅಂತ ಎಷ್ಟು ಐಡ್ರಾಮ ಮಾಡ್ತಾನೆ ನೋಡಿ.
सम्राट उल्टा
ಅದು ಸಾಂಗ್ ಆಡೋದು ಓಕೆ, ಆಡೋದಾದ್ಮೇಲೆ ಏನಂತಾನೆ ಗೊತ್ತಾ, ಮಮ್ಮ ನನ್ನ ವಾಯ್ಸ್ ಚೆನ್ನಾಗಿದೆ ಅಲ್ವಾ, ನಾನು ಸಿಂಗರ್ ಆಗ್ಬೋದಾಗಿತ್ತು ಅಂತೆ. ನೆಟ್ಟಿಗೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗದೆ ಅರ್ಧ ಬರ್ಧ ಡ್ಯಾನ್ಸ್ ಮಾಡಿಕೊಂಡು ಡ್ಯಾನ್ಸರ್ ಅಂತ ಬಿಲ್ಡಪ್ ತಗೊಳ್ತಾನೆ. ಈಗ ಸಿಂಗರ್ ಬೇರೆ ಅಂತ.
Mind your words, mama. I am perfect dancer.
ಒಂದು ಒಂದು ವೀಡಿಯೋಸ್ ಯೂಟ್ಯೂಬಲ್ಲಿದೆ, ನೋಡಿಬಿಟ್ಟು ಯಾವುದಾದ್ರೂ ಪರ್ಫೆಕ್ಟಾಗಿ ಡ್ಯಾನ್ಸ್ ಇದೆಯಾ ಅಂತ ಕಮೆಂಟ್ ಮಾಡಿ.
ಒಂದಾದರೂ ಇದ್ರೆ ಏನು ಕೊಡ್ತೀಯ?
ಒಂದೇ ಒಂದು ಸಿಂಗಲ್ ಡ್ಯಾನ್ಸ ಒಂದು ಪರ್ಫೆಕ್ಟಾಗಿ ಮಾಡಿರಲ್ಲ.
ಏನು ಕೊಡ್ತೀಯ? ಹ್ಞೂ, ಇದ್ರೆ
ಹೆಂಗೆ ಗೊತ್ತಾ ಅವ್ನು ಅವ್ನು ರೀಲ್ ಮಾಡೋದು ಹೆಂಗೆ ಗೊತ್ತಾ, ಆಯುಷ್ ನಾಳೆ ಇದನ್ನು ರೀಲ್ ಮಾಡೋಣ ಪ್ರಾಕ್ಟೀಸ್ ಮಾಡು ಅಂದಿರ್ತೀನಿ. ನಾನು ಹಿಂಗೆ ಕಿಚನ್ಗೆ ಹೋಗಿ ಬರೋಷ್ಟ್ರಲ್ಲಿ ಮಾಡಿದ್ದೀನಿ ಅಂತ ಸುಳ್ಳು ಹೇಳಿರ್ತಾನೆ. ಸುಳ್ಳು ಅದು, ನಿಜ ಅಲ್ಲ.
ನಿಜ.
ನಾಳೆ ಇನ್ನೇನು ನಾನು ವೀಡಿಯೋ ಮಾಡಬೇಕು, ಒಂದೆರಡು ನಿಮಿಷ ಇದೆ ಅಂದಾಗ ಇರು ಇರು ಒಂಚೂರು ನೋಡ್ಕೊಬಿಡ್ತೀನಿ ಅಂತಾನಲ್ಲ, ಅದು ನಿಜವಾಗ್ಲೂ ಅವ್ನು ಪ್ರಾಕ್ಟೀಸ್ ಮಾಡೋದು. ಅದೇ ಒಂಚೂರು ನೋಡಿ
ಯಾವಾಗಲೂ ಮಾಡಿರ್ತೆ, ಮರ್ತೋಗ್ಬಿಟ್ಟಿರುತ್ತೆ.
ನೋಡಿ ಇಲ್ಲಿವರೆಗೂ ಅವ್ನು ಮಾಡಿರೋ ಒಂದು ರೀ ರೀಲ್ಸ್ ಕೂಡ ನೀಟಾಗಿ ಪ್ರಾಕ್ಟೀಸ್ ಮಾಡಿ ಯಾವುದು ಮಾಡಿಲ್ಲ.
ಇನ್ನೇನು?
ಇದು ಖುಷಿ ಪಡಬೇಕೋ ಬೇಜಾರು ಪಡ್ಕೋಬೇಕೋ ಗೊತ್ತಿಲ್ಲ. Instant food ಥರ instant dance ಅವನದು, ಅದಕ್ಕೆ ಅಷ್ಟು ಕೆಟ್ಟದಾಗಿರುತ್ತೆ. ನನಗೆ ಡ್ಯಾನ್ಸ್,
ನಿಮ್ಮದು Instant food ಚೆನ್ನಾಗಿರಲ್ಲ.
ನಾವು Instant food ಯಾವುದು ಮಾಡೋದೇ ಇಲ್ಲ. ಬೆಳಗ್ಗೆ ತುಂಬ ಟೈಮ್ ಆಗಿಬಿಟ್ಟಿದ್ದಾಗ
ಹ್ಮ್
ಏನು ಮಾಡ್ತೀನಿ ಗೊತ್ತಾ, ರೊಟ್ಟಿ ಜಾಸ್ತಿ ಮಾಡ್ತೀನಿ. ಆ್ಯಕ್ಚುಲಿ ಎಲ್ಲರೂ ರೊಟ್ಟಿಗೆ ಜಾಸ್ತಿ ಟೈಮ್ ಬೇಕು ಅಂತ ನಾನು ಟೈಮ್ ಆಗಿದ್ದಾಗ ರೊಟ್ಟಿ ಮಾಡ್ತೀನಿ.
ಹ್ಮ್
ಈ ರವೆ ರೊಟ್ಟಿ ಎಲ್ಲ ತುಂಬ ಈಸಿಯಾಗಿ ಬೇಗ ಬೇಗ ಮಾಡಿಬಿಡ್ತೀನಿ ನಾನು.
ಅಕ್ಕಿ ರೊಟ್ಟಿನೇ ಮಾಡ್ತಾರಮ್ಮ ನೀನು?
ಅಕ್ಕಿ ರೊಟ್ಟಿ ಮಾಡ್ತಾ ಇಲ್ವಾ?
ಇಲ್ಲ, ಎಷ್ಟೊಂದು ದಿನ ಆಯ್ತು.
ಅಕ್ಕಿ ಆ್ಯಕ್ಚುಲಿ ಅಕ್ಕಿ ರೊಟ್ಟಿ ಯಾವಾಗ ಗೊತ್ತಾ ನಾನು ಮಾಡೋದು, ರಾತ್ರಿ ರೈಸ್ ಮಿಕ್ಕಿರುತ್ತಲ್ಲ, ಅವಾಗ ರೈಸ್ ವೇಸ್ಟ್ ಆಗುತ್ತೆ ಅಂದಾಗ ಸರಿ ರೈಸ್ ಯೂಸ್.
ಹ್ಮ್.
ಆ್ಯಕ್ಚುಲಿ ಟ್ರೈಪ್ಯಾಡ್ಗೂ ವಯಸ್ಸಾಗ್ಬಿಟ್ಟಿದೆ, ನಂತರ ಡೊಂಕ ಡೊಂಕ ಆಗ್ತಾಯಿದೆ. ನಿ ಆ್ಯಕ್ಚುಲಿ ನಿದ್ದೆ ಎಲ್ಲ ಆಯಿತು. ಈಚೆ ಹೋದರೆ ಓದಬೇಕು ಅಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ನಾಟಕ ಮಾಡ್ತಾ ಇರೋದು.
ನಿಜ ನಿದ್ದೆ ಬರ್ತಾರೆ ನನಗೆ.
Ayush, good night, sweet dreams.
Good night mamma, thanks for giving permission.
Permission ಅಂತೆ,
You very best.
Permission ಯಾವ ಲ್ಯಾಂಗ್ವೇಜ್ ನೋಡಿ ಅದು, ಪರ್ಮಿಷನ್.
ಅಷ್ಟೊಂದು ಕರೆಕ್ಟ್ ಮಾಡಬೇಕಾಗುತ್ತಾ? ನಿಂಗೆ ಬರುತ್ತಾ ನೀಟಾಗಿ?
I am always perfect, I am always correct, I am always.
ಆ ಯಾವ್ದಾದ್ರು ವಿಷಯ ಹೇಳ್ಬೇಕಂದ್ರೆ ಅದು ನೀಟಾಗಿ ಪರ್ಫೆಕ್ಟಾಗಿ ಗೊತ್ತಿರೋ ಮಾತ್ರ ಕರೆಕ್ಷನ್ ಮಾಡಬೇಕು. ಅದಕ್ಕೆ ಬ್ಲಡ್ ಬರ್ತೈತೆ.
This is too much.
Too much. ಹಾಂ, ಚಾಕ್ಲೇಟ್ ಇದೆ, ಟೂ ತೆಗ್ದಾಕ್ಬಿಡು. ಮಂಚ್ ಚಾಕ್ಲೇಟ್ ಇದೆ ತಂದು.
ಮಚ್ಚು, ಅದು ಮಂಚು, ಮಂಚು ಬೇರೆ ಮಚ್ಚು ಬೇರೆ. ಅದು ಎನ್ ಸೇರಿಸ್ಬೇಕು, ಇದು ಎನ್, ಇದು M U C H R M U N C H.
ಓ ಥೂ ನಮ್ಮ Kannada lecture P H D ಮಾಡಿದೆ ಅದರಲ್ಲಿ, ಗೊತ್ತಿಲ್ವ ನಿಮಗೆ?
ನಂದು ತಪ್ಪಲ್ಲ, ಏಯ್ಟೀನ್ ಇಯರ್ಸ್ಗೆ ಮದುವೆ ಮಾಡಿದ್ದು ನಮ್ಮ ಅಪ್ಪ ಅಮ್ಮನ ತಪ್ಪು.
ಆ ಥರ. ಆಮೇಲೆ ಕಲಿ ಯಾಕೆ ತರ್ಟಿ ಏಯ್ಟ್ ಇಯರ್ಸ್ಗೆ ಎಷ್ಟೇ ಸ್ಪೋರ್ಟ್ಸು ಅದು ಇದು ಎಲ್ಲ ನೋಡ್ತಾರೆ.
ನಾನು ತರ್ಟಿ ಏಯ್ಟ್ ಆಗಿಲ್ಲ ಇನ್ನೂ,
ಯಾರು ಯಾವುದು ತರ್ಟಿ ಫೈವ್ ಅಮ್ಮ ಅನ್ಕೋ.
ತರ್ಟಿ ಫೋರ್ ಕಣೋ. ನನ್ನ ಏಜ್ನ ಫೋರ್ ಇಯರ್ಸ್ ಜಾಸ್ತಿ ಹೇಳ್ತಾ ಇದ್ದಾರೆ.
ಏನಾಗ್ಬಿಡ್ತಿದೆ ಅಂತ ಹೋಗ್ತಾ ಇದ್ದೀನಿ ಮಮ್ಮ.
ಎರಡು ಇಂಚನ ನನಗಿಂತ ಉದ್ದ ಇದ್ದಾನೆ, ಹೋಗಿ ಬಂದು ನಿನಗಿಂತ ಉದ್ದ ಇದ್ದೀನಿ, ನಿನಗಿಂತ ಉದ್ದ.
I'm going to sleep. Bye guys. See you soon.
Not soon, tomorrow vlog, because tomorrow holiday.
Good night.
ಹೆಸರು ಚೇಂಜ್ ಮಾಡಬೇಕಂತೆ. ಅಷ್ಟು ಸ್ವೀಟಾಗಿ ಅಷ್ಟು ಮೀನಿಂಗ್ಫುಲ್ ಆಗಿ ಆಯುಷ್ ಯಾದವ್ ಅಂತ ಇಟ್ಟಿದ್ದೀನಿ, ನೇಮ್ ಚೇಂಜ್ ಮಾಡಬೇಕಂತೆ.
ಏನಂತ ಹೇಳು? ಆಲ್ಬರ್ಟ್ ಐನ್ಸ್ಟೈನ್, ಐಸಾಕ್ ನ್ಯೂಟನ್.
ಅಯ್ಯಪ್ಪ,
ನೋಡಿ,
ಆಲ್ಬರ್ಟ್ ಐನ್ಸ್ಟೀನ್ ಅಂತ ಇಡ್ಬೇಕಂತೆ.
ಇಲ್ಲ ಐಸಾಕ್ ನ್ಯೂಟನ್, ಇಲ್ಲ ಐಸಾಕ್ ನ್ಯೂಟನ್,
ಆ ಹೆಸರಿಗೆ ಅವಮಾನ, ಅವಮಾನ, ಆ ಹೆಸರಿಗೆ ಅವಮಾನ ಮಾಡಿಬಿಡ್ತೀಯ ನೀನು.
ಇಲ್ಲ ಐಸಾಕ್ ನ್ಯೂಟನ್.
ನಿನ್ನ ಮುಖ. ಎಲ್ರೂ ಏಯ್ತ್ ನೈನ್ತಲ್ಲಿ ಡಲ್ಲಿರೋರೆಲ್ಲ ಟೆಂತಲ್ಲಿ ಚೆನ್ನಾಗಿ ಓದ್ತಾರೆ, ಯಾಕಂದರೆ ಎಲ್ರದ್ದು ಡ್ರೀಮು ಟೆಂತಲ್ಲಿ ಇಷ್ಟೇ ಪರ್ಸೆಂಟೇಜ್ ಬರಬೇಕು ಅಂತ. ಇವನು ಹೆಂಗೆ ಗೊತ್ತಾ, ಏಯ್ತ್ ನೈನ್ತಲ್ಲಿ ಏನು ಓದ್ತಾ ಇದ್ದ ಅಂದ ತಕ್ಷಣ ಅಲ್ಲೇನು ತುಂಬ ಚೆನ್ನಾಗಂತಲ್ಲ, ಅದಕ್ಕಿಂತ ಈಗ ಪೂರ್ತಿ ಡಲ್ಲು. ಯಾವತ್ತು ಓದೇ ಕೊಡ್ತೀನಿ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಇವನೇನು ಅನ್ಕೊಂಡಿದ್ದಾನೆ, ನಾನು ಸ್ವಲ್ಪ ಟೆಂತ್ ಸ್ಟ್ಯಾಂಡರ್ಡ್ ಬಂದಿದೆ ಅಂತ ನಮ್ಮ ಮಮ್ಮಿ ಹೊಡಿತಾ ಇಲ್ಲ ಅಂತ. ಬಟ್ ಅದಲ್ಲ ಮ್ಯಾಟ್ರು, ಹೊಡಿಯೋದಕ್ಕೆ ಟೈಮ್ ಸಿಗ್ತಾ ಇಲ್ಲ ನನಗೆ, ಅದು ಮ್ಯಾಟ್ರು. ರೆಸಿಪಿ ತೋರಿಸ್ಬೇಕಾ? ಬಾತ್ ರೆಸಿಪಿ ಎಲ್ರಿಗೂ ಗೊತ್ತಿರುತ್ತೆ ಅಂತೀರಾ?
ನಮ್ಮ ರೆಸಿಪಿ ಕೊಡ್ತಾರೆ.
ಸಿಂಪಲಾಗಿ ಬಾತ್ ಮಾಡೋದು, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಏನು ಮಾಡೋದಿಲ್ಲ, ಸಿಂಪಲಾಗಿ ಬಾತ್ ಮಾಡ್ಕೊಂಡು ತಿನ್ನೋ ಮಜಾನೇ ಬೇರೆ. ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಚಕ್ಕೆ, ಲವಂಗ ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ, ಇಷ್ಟನ್ನ ಇಷ್ಟನ್ನ ಮಿಕ್ಸಿ ಮಾಡ್ಕೊಳ್ಳೋದು, ಮೀನ್ಸ್ ಗ್ರೈಂಡ್ ಮಾಡ್ಕೊಳ್ಳೋದು. ಎಣ್ಣೆ, ಈರುಳ್ಳಿ ಈರುಳ್ಳಿ ಹಾಕಿ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ಕೊತ್ತಂಬರಿ, ಪುದೀನ, ಮೆಂತ್ಯ ಆದಮೇಲೆ ಮತ್ತೆ ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕಿ ಸ್ಮೆಲ್ಲು ಘಮ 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 ಅಂತ ಬರೋವರೆಗೂ ಫ್ರೈ ಮಾಡೋದು.
ಇಂಗ್ಲೀಷ್ ಪ್ರೊಫೆಸರ್.
ಆಮೇಲೆ ಟೊಮೊಟೊ,
ಆನಿಯನ್ ಯಾವಾಗ ಹಾಕ್ತೀಯ?
ಆನಿಯನ್ ಫ್ರೈ ಆದಮೇಲೆ ಸೊಪ್ಪು, ಸೊಪ್ಪು ಫ್ರೈ ಆದಮೇಲೆ ಪೇಸ್ಟ್, ಪೇಸ್ಟು ಘಮ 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 ಅಂದಮೇಲೆ My favourite Baat, ಅದರಲ್ಲೂ ಇವತ್ತು ಅವರೆಕಾಯಿ ಬಾತ್. ಅಡುಗೆಗೆಲ್ಲ ರೆಡಿ ಮಾಡಿ ವಿಷಲ್ ಕೂಗ್ಸೋರ್ಗು ಮಾತಾಡ್ತಾ ಇದ್ದವನು ಈಚೆ ಬಂದು ನೋಡಿದ್ರೆ ಇಲ್ಲಿ ನೋಡಿ ನಿದ್ದೆ ಹೊಡಿತಾ ಇದೆ. ಊಟ ಮಾಡಿಲ್ಲ ಏನಿಲ್ಲ. ಅದು ಸ್ಕೂಲಿಂದ ಬಂದ ಬೇರೆ ಇನ್ನೊಂದು ಸರಿ ತಲೆ ಸ್ನಾನ ಮಾಡ್ದೆ ಇವತ್ತು. ದೇವಸ್ಥಾನಕ್ಕೆ ಬರೋ ಪ್ಲ್ಯಾನ್ ಇರಲಿಲ್ಲ, ಬರ್ತೀನಿ ಅಂತ ಸರಿ ಇನ್ನೊಂದು ಸರಿ ತಲೆ ಸ್ನಾನ ಮಾಡ್ಕೊಳಪ್ಪ ಅಂತಂದೆ. ಅದು ಬಿಸಿ ಬಿಸಿ ನೀರು ಸ್ನಾನ ಮಾಡಿದ್ಕೋದ್ಕು ನಿದ್ದೆ ಬಂದ್ಬಿಟ್ಟಿದೆ. ಚಿನ್ನಮ್ಮ, ಓ ಬಂಗಾರಿ, ಬಂಗಾರ, good morning, good morning,
Good
ನಾಟ, good morning,
morning.
good morning,
Good morning.
<laughs> good morning ಅಂದರೆ ಗುಡ್ ಮಾರ್ನಿಂಗ್ ಅಂತ ಇದೆ. ಗುಡ್ ಮಾರ್ನಿಂಗ್ ಅಲ್ಲ ಬಂಗಾರ,
Morning mamma.
Good morning ಅಲ್ಲ ಚಿನ್ನ, ಇದು good night,
Good good afternoon.
good afternoon ಅಂತೆ. ನೈಟ್ ನೈನ್ ತರ್ಟಿ ಆಗಿದೆ, ಗುಡ್ ಆಫ್ಟರ್ನೂನ್ ಅಂತೆ. ಆಫ್ಟರ್ನೂನಾ ನೈಟಾ ಇದು?
After
afternoon ಅಂತೆ. ಫುಲ್ ನಿದ್ದೆ ಬಂದ್ಬಿಟ್ಟಿದೆ, ಏನೇನೋ ಮಾತಾಡ್ತಾ ಇದೆ. ಈಗ ಫುಲ್ ನಿದ್ದೆ ಕಣ್ಣಲ್ಲಿದ್ದಾರೆ, ಅವ್ರು ತಿನ್ನೋ ಅಂಥ ಪರಿಸ್ಥಿತಿಯಲ್ಲಿ ಇಲ್ಲ, ಹಾಗೆ ನಾನೇ ತಿನ್ನಿಸ್ಬಿಡ್ತೀನಿ. ಒಂಥರ ಸುಸ್ತು ಅನ್ನಿಸ್ತಾ ಇತ್ತು. ದೇವಸ್ಥಾನದಿಂದ ಬಂದ ಮೇಲೆ ಬೇರೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ನ, ಮಾಡೋಷ್ಟು ಟೈಮ್ ಆಗ್ಬಿಡ್ತು. ಬಿಸಿ ಬಿಸಿ ಅವರೆಕಾಳು ಬಾತ್ ರೆಡಿ.
ರೆಡಿನಾ?
ರೆಡಿನಾ ಅಂತ ಎಚ್ಚರ ಆಗ್ಬಿಡ್ತು ಈಗ. ರೆಡಿನಾ ಅಂತ ಕೇಳ್ತಾ ಇದ್ದೇನೆ. ತಿನ್ಸ್ಲಾ ತಿಂತ್ಯಾ?
ನಾನೇ ತಿಂತೀನಿ ಕೊಡು.
ನೀನೇ ತಿಂತೀಯ, ತಿಂತಾನಂತೆ, ಪರವಾಗಿಲ್ಲ, ಎಚ್ಚರ ಆಗಿದೆ ಹಂಗಾರೆ.
ಇಷ್ಟೊಂದು ಟೈಮ್ ಆಗ್ಬಿಟ್ಟಿದ್ಯಾ?
ಎಚ್ಚರ ಆಗ್ಬಿಟ್ಟಿದೆ. Ayush good morning, good afternoon ಇದು.
ಯಾವುದೋ ಒಂದು ಕೊಡು.
ಮೆತ್ತಿಗೆ ಮೆತ್ತಿಗೆ ಬಿಸಿ ಇದೆ ತುಂಬ. ತುಂಬ ಸ್ಟ್ರೈನ್ ಆದಂಗೆ ಅನಿಸ್ತಾ ಇದೆ ಇವತ್ತು.